ಮೊದಲನೇದಾಗಿ ಯುದ್ಧಕಾಂಡ ಸಿನಿಮಾದ ಟ್ರೈಲರ್ ಲಾಂಚು ಸಿನಿಮಾ ಹದಿನೆಂಟನೇ ತಾರೀಕು ರಿಲೀಸ್ ಆಗ್ತಾಯಿದೆ ಇದು ಎಲ್ಲದಕ್ಕಿಂತ ದೊಡ್ಡ ಖುಷಿ ಸಂಗ್ರಮ ನನಗೇನಂತಂದರೆ ಇಂಥ ಒಂದು ದೊಡ್ಡ ಮಹಾನ್ ಲೆಜೆಂಡ್ ಪಕ್ಕದಲ್ಲಿ ನನಗೆ ವೇದಿಕೆ ನಿಲ್ಲುವಂಥ ವೇದಿಕೆ ಮೇಲೆ ಅವಕಾಶ ದೇವರು ಕಲ್ಪಿಸ್ಕೊಟ್ಟಿರೋದು ಅದಕ್ಕೆ ಆ ಸಂತೋಷಕ್ಕೆ ಆ ಖುಷಿಗೆ ಸಾಟಿನೇ ಇಲ್ಲ ಸೊ ತುಂಬ ಥ್ಯಾಂಕ್ಸ್ ಬಂದು ನಮ್ಮ ಟ್ರೈಲರನ್ನು ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ಇಂಥ ಒಂದು ಲೆಜೆಂಡ್ ಈಗ ಸರ್ ಹೇಳಿದರು ಒಂದು ದೊಡ್ಡ ಸುದೀರ್ಘವಾದಂಥ ಜರ್ನಿ ಸರ್ ನೋಡ್ಕೊಂಬಂದಿದ್ದಾರೆ ಬಂದಿದ್ದಾರೆ ಇಲ್ಲಿ ನಮ್ಮ ಡೈರೆಕ್ಟ್ರು ಹುಟ್ಟಿರಲಿಲ್ಲ ನಾನು ಆಕೆ ನಾನು ಹುಟ್ಟು ನಾನು ಒಂಬತ್ತು ವರ್ಷದ ಹುಡುಗ ಇವರು ಹುಟ್ಟಿರಲಿಲ್ಲ ಅವತ್ತಿಂದ ಆ ಜರ್ನಿ ನೋಡ್ಕೊಂಡು ಬಂದಿರ ಬಂದಿದ್ದಾರೆ ಅನ್ನೋದಕ್ಕಿಂತ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಕನ್ನಡ ಚಿತ್ರರಂಗದ ಇಲ್ಲಿಯವರೆಗಿನ ಜರ್ನಿದ ಶಿಲ್ಪಿಗಾದರು ಇವರು ಕನ್ನಡ ಚಿತ್ರರಂಗದ ಸಿನಿಮಾನ ಒಂದು ಮಂದಿರ ಕಟ್ಟಿರ್ತಕ್ಕಂಥ ಶಿಲ್ಪಿ ಯಾವದಲ್ಲದೆ ಆ ದೇವಸ್ಥಾನದಲ್ಲಿ ಕೂತಂತ ದೇವರು ಇವರು ಆ ದೇವಸ್ಥಾನಕ್ಕೆ ಆಧಾರ ಸ್ಥಂಭ ಇವರೇ ನಾವು ಇವತ್ತು ಕನ್ನಡ ಚಿತ್ರರಂಗನ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಆ ದಾಖಲೆಗಳು ಆಗಿದೆ ಈ ದಾಖಲೆಗಳು ಆಗಿದೆ ಈ ತರದ ಒಂದು ಸಿನಿಮಾಗಳನ್ನು ನಾವು ಮಾಡಿದೀವಿ ಅಂತ ಹೆಮ್ಮೆ ಹೆಗ್ಗಳಿಕೆ ಇದೆ ಅಂತಂದ್ರೆ ಅದಷ್ಟಕ್ಕೂ ಯಜಮಾನರು ಇವರೇ ಇಂಥ ಒಂದು ಲೆಜೆಂಡ್ ನನ್ನಂಥ ಸಾಕಷ್ಟು ಜನ ಕಲಾವಿದರು ತಂತ್ರಜ್ಞರು ಪ್ರೊಡ್ಯೂಸರ್ಸ್ ಎಲ್ಲ ಇಂಥ ಸಿನಿಮಾದಲ್ಲಿ ಇಂಥ ವರ್ಗ ತೊಗೊಂಡ್ರೆ ಆದಷ್ಟು ಜನ ವರ್ಗಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಗುರು ಆಗಿದ್ದಾರೆ ಮೆಂಟರ್ ಆಗಿದ್ದಾರೆ ತಂದೆ ಸ್ಥಾನದಲ್ಲಿ ನಿಂತಿದ್ದಾರೆ ಅಣ್ಣನ ಸ್ಥಾನದಲ್ಲಿ ನಿಂತಿದ್ದಾರೆ ಇವತ್ತು ನಾವು ಇನ್ಸ್ಪೈರ್ ಆಗಿ ಸಿನಿಮಾ ಮಾಡ್ತಾ ಇದ್ದೀವಿ ಅಂದರೆ ಸರ್ ನೀವೇ ಕಾರಣ ನಾನು ಇವತ್ತಿಗೂ ಒಂದು ನೆನ್ಸ್ಕೊಳ್ತೀನಿ ಒಂದು ಮಾತು ಕೃಷ್ಣ ಲೀಲಾ ಸಿನಿಮಾ ರಿಲೀಸ್ ಆದಾಗ ಒಂದಷ್ಟು ಕಲೆಕ್ಷನ್ಸು ಇಳಿತಾ ಬಂದಿತ್ತು ಆಗ ಸರ್ ಗಮನಕ್ಕೆ ಸಿನಿಮಾ ಏನಿದೆ ಅಂತ ಗೊತ್ತಾದ ಮೇಲೆ ತಾವಾಗೆ ಫೋನ್ ಮಾಡಿ ಸಿನಿಮಾ ನೋಡ್ತೀನಿ ಅಂತ ಹೇಳಿ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಲ್ಲಿಂದ ಮನೆ ಕರೆದು ನನಗೆ ಮತ್ತು ಶಶಾಂಕಿಗೆ ಸಿನಿಮಾ ಬಗ್ಗೆ ಕೆಲವೊಂದು ಅರಿವುಗಳು ಇಲ್ಲದೇ ಇರುವಂಥ ವಿಚಾರಗಳನ್ನು ಅವರು ಎತ್ತಿ ಹಿಡಿದು ಅದ್ರ ಬಗ್ಗೆ ಮಾತಾಡಿ ಪ್ರಚಾರ ಮಾಡಿಕೊಟ್ರು ಅಲ್ಲಿಂದ ಅದ್ಭುತವಾದಂಥ ಕಲೆಕ್ಷನ್ಸ್ ಪ್ರಾರಂಭ ಆಯಿತು ಇದು ನಿಜ ಈ ಹೃದಯ ಶ್ರೀಮಂತಿಕೆ ಬಗ್ಗೆ ನಾನು ಹೇಳಲೇಬೇಕು ಯಾಕಂತಂದ್ರೆ ಕನಸುಗಾರ ಅಂದರೆ ಬರೀ ತನ್ನ ಸಿನಿಮಾದ ಬಗ್ಗೆ ಕನಸು ಮಾತ್ರ ಕಾಣೋದಲ್ಲ ಇದು ಇಡೀ ಚಿತ್ರರಂಗದ ಕನಸು ಕಾಣುವಂಥ ಕನಸುಗಾರ ಎಲ್ಲ ಸಿನಿಮಾಗಳು ನಿಲ್ಲಬೇಕು ಎಲ್ಲ ಕಲಾವಿದರು ನಿಲ್ಲಬೇಕು ಎಲ್ಲರೂ ನಿಲ್ಲಬೇಕು ಅಂತ ನಿಸ್ವಾರ್ಥವಾದಂಥ ಮನಸ್ಸು ಅಂಥ ಶ್ರೇಷ್ಠ ವ್ಯಕ್ತಿ ಅಂತ ಹಠವಾದಿ ನಾನು ಇವತ್ತು ಕೂಡ ಯುದ್ಧ ಕಾಂಡ ಸಿನಿಮಾ ಮಾಡಬೇಕಾದ್ರೆ ಟೈಟಲ್ ಇಟ್ಟ ಮೇಲೆ ಫಸ್ಟ್ ಮನೆಗೆ ಹೋದೆ ನಾನು ಸರ್ ಈ ಥರದ್ದೊಂದು ಟೈಟಲ್ ಇಡ್ತಾ ಇದ್ದೀನಿ ನಿಮ್ಮ ಆಶೀರ್ವಾದ ಬೇಕು ಅಂತ ಅವತ್ತು ನನಗೆ ಬ್ಲಸ್ ಮಾಡಿ ಕಳಿಸಿದ್ರು ಪ್ರತಿಯೊಂದು ಫ್ರೇಮಲ್ಲೂ ಪ್ರತಿಯೊಂದು ಅಲ್ಲಿ ಮಾನಿಟರ್ ನೋಡಬೇಕಾದ್ರೆ ನನಗೆ ಗೊತ್ತಿಲ್ಲದೆ ಸಬ್ ತಲೆನಲ್ಲಿ ಒಂದೇ ಹೊಂದಿದ್ದು ನಾಳೆ ರವಿ ಸರ್ ಈ ಮೂವಿ ನೋಡ್ತಾರೆ ನೋಡಿದಾಗ ಅವ್ರ ಮುಂದೆ ನಾನು ತಲೆ ಬಾಗಬಾರ್ದು ನಾನು ಫೇಲ್ ಆಗಬಾರ್ದು ಅಷ್ಟು ಪ್ಯಾಷನೇಟ್ ವ್ಯಕ್ತಿ ಆ್ಯಂಡ್ ಮೊನ್ನೆ ಕೂಡ ಮನೆಗೆ ಹೋದಾಗ ಸರ್ ನಮ್ಮ ಸಿನಿಮಾದ ಒಂದಷ್ಟು ದುಂಡುಗಳನ್ನು ತೋರಿಸ್ತಾ ಇದ್ರು ಅವ್ರ ಕ್ರಿಯೇಟಿವಿಟಿನ ತೋರಿಸ್ತಾ ಇದ್ರು ನಾನು ಆ ಸ್ಕ್ರೀನ್ ಮೇಲೆ ಏನು ತೋರಿಸ್ತಾ ಇದ್ರು ಅದನ್ನು ಗಮನಿಸೋದ್ಕಿಂತ ನಾನು ಎಷ್ಟು ಭಾವಕನಾಗಿದೆ ಅಂತಂದರೆ ಇವತ್ತು ಇಷ್ಟು ಜರ್ನಿ ನೋಡಾದ್ಮೇಲೆ ಕೂಡ ಅದ್ರ ಶಿಲ್ಪಿಗಾರ ಆದ್ಮೇಲೆ ಕೂಡ ಒಂದು ಚಿಕ್ಕ ಮಗು ತರ ಏನಾದ್ರೂ ಒಂದು ಹೊಸ ಆಟ ಸಿಕ್ಕ ಒಂದು ನಾಲ್ಕು ಜನ ಫ್ರೆಂಡ್ಸ್ ತೋರಿಸ್ತೀವಿ ನಾವು ಇದು ನೋಡಿ ನನ್ನ ತಂದೆ ಇದ್ ಕೊಡ್ಸಿರೋ ತಂದೆ ಡ್ರೆಸ್ ಇದೆ ತೋರಿಸ್ತೀವಿ ಎಷ್ಟು ಖುಷಿ ಖುಷಿಯಾಗಿ ಎಷ್ಟು ಮುಗ್ದಿಂದ ಆ ಉತ್ಸಾಹ ರಾತ್ರಿ ಐ ತಿಂಕ್ ಹನ್ನೊಂದು ಗಂಟೆವರೆಗೆ ಆಗೋಯ್ತು ಸರ್ ತೋರಿಸ್ತಾನೆ ಇದಾರೆ ನಾ ಸರಿ ಒಳಗಡೆ ಇದೆ ಅಂದ್ರೆ ಇಷ್ಟೊಂದು ಟೈಮ್ ಆಗ್ತದೆ ಪಾಪ ಏನಾದ್ರೂ ತಡವಾಗ್ತಾ ಇದೆ ಅನ್ನೋದು ಅಷ್ಟು ಅವರಿಗೆ ಕಾಳಜಿ ಇದೆ ಬಟ್ ನಮಗೆ ಪ್ರತಿ ಒಂದು ಕ್ಷಣ ಅದ್ ಎಷ್ಟು ಸಂಭ್ರಮ ಅಂದ್ರೆ ನಾವು ಅವ್ರ ಜೊತೆ ಇಲ್ಲಿ ಆ ಕಾಲವನ್ನು ಕಲಿತಾ ಇದೀವಿ ಕಲಿತಾ ಇದೀವಿ ಅವ್ರ ಪ್ಯಾಷನ್ ನೋಡ್ತಾ ಇದೀವಿ ಇವತ್ತಿಗೂ ಅದೇ ಡೆಡಿಕೇಶನ್ ಇವತ್ತು ಈಗೇನು ಪ್ರೇಮ ಲೋಕ ಮಾಡಕ್ ಹೊರಟಿದ್ದಾರೆ ಎನ್ನುವಷ್ಟು ಉತ್ಸಾಹ ಮನೆಯಿಂದ ಹೆಜ್ಜೆ ಹೊರಗಿಟ್ಟ ಮೇಲೆ ಅದಿ ಅದಿ ಎಲ್ಲೂ ಇಲ್ಲದೆ ಇರ್ತಕ್ಕಂಥ ಎನರ್ಜಿ ಎಲ್ಲೂ ಇಲ್ಲದೆ ಇರ್ತಕ್ಕಂಥ ಎಕ್ಸೈಟ್ಮೆಂಟ್ ಎಷ್ಟು ದುಪ್ಪಟ್ಟ ಆಯ್ತು ನೂರು ಪಟ್ಟ ಆಯ್ತು ಅಂತಂದ್ರೆ ನಾಳೆ ದಿನ ನಾವು ರವಿ ಸರ್ತಾರನೆ ಬದುಕ್ಬೇಕು ಅಂತ ಸರ್ ನೀವು ಯಾವುದೋ ವಿಷಯ ಕಾಪಿ ಮಾಡಿ ಮಾಡಿದ್ದೀವಿ ಅಂತ ಹೇಳ್ಬೋದು ಕಾಪಿ ಮಾಡ್ತೀವಿ ಸರ್ ನಿಮ್ಮನ್ನ ಲೈಫ್ ಟೈಮ್ ನಾನು ರವಿ ಸರ್ ಕಾಪಿ ಕ್ಯಾಟ್ ಆಗಕ್ಕೆ ಇಷ್ಟಪಡ್ತೀನಿ ಲೈಫ್ ಟೈಮ್ ರವಿ ಸರ್ ತರ ಒಬ್ಬ ಕನಸುಗಾರ ಆಗ ಇಷ್ಟಪಡ್ತೀನಿ ಲೈಫ್ ಲೈಫ್ ಟೈಮ್ ರವಿ ಸರ್ ತರ ಒಬ್ಬ ಹಠವಾದಿ ಒಬ್ಬ ಕಲಾವಿದನ ಆಗಕ್ಕೆ ಇಷ್ಟಪಡ್ತೀನಿ ನಾನು ಸೊ ಅಂತ ಒಂದು ಮಹಾನ್ ವ್ಯಕ್ತಿ ಬಂದು ಯುದ್ಧಕಾಂಡ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ದಾರೆ ಯುದ್ಧಕಾಂಡ ಅವರೇ ಯಜಮಾನ್ರು ಅವ್ರು ಬಂದು ಆಶೀರ್ವಾದ ಮಾಡಿದ್ದಾರೆ ಮೊದಲನೇ ಟಿಕೆಟ್ ಇಲ್ಲಿ ಪರ್ಚೇಸ್ ಮಾಡಿದ್ದಾರೆ ಇಂಥ ಒಂದು ಕೈ ಒಂದು ಅಭಯ ಹಸ್ತ ಆ ಥರದೊಂದು ಕೈಯಿಂದ ಮೊದಲೇ ಟಿಕೆಟ್ ಪರ್ಚೇಸ್ ಆಗಿದೆ ಇದು ಶೋರ್ ಶಾಟ್ ನನ್ನ ಪುಟಾಣಿ ಹೇಳ್ದಂಗೆ ಒಂದು ದೊಡ್ಡ ದಾಖಲೆ ಮಾಡುತ್ತೆ ತುಂಬ ತುಂಬ ದೊಡ್ಡ ದಾಖಲೆ ಮಾಡುತ್ತೆ ಯುದ್ಧಕಾಂಡ ಆ ದಾಖಲೆ ಮಾಡಾದ ಮೇಲೆ ಸರ್ ನೀವು ಹೇಳ್ದಂಗೆ ಸಾಲ ಮಾಡಲ್ಲ ಬಟ್ ಅಂದ್ಕೊಂತೀನಿ ನಾನು ಹೇಳ್ದ ನಿಂದ ಗೊತ್ತಿಲ್ಲ ಮುಂದೆ ಏನಾಗುತ್ತೋ ಬಿಡುತ್ತೋ ಮತ್ತೆ ಸಿನಿಮಾಗಳು ಮಾಡ್ತೀನಿ ಒಳ್ಳೆ ಒಳ್ಳೆ ಕನ್ನಡ ಸಿನಿಮಾಗಳು ಮಾಡ್ತೀನಿ ನಾವು ಕೊನೆಯ ಉಸಿರಿರುವವರೆಗೂ ಕನ್ನಡ ಸಿನಿಮಾಗೋಸ್ಕರ ಜೀವಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯುದ್ಧ ತಂಡಗಳಿಗೆ ಮತ್ತೊಮ್ಮೆ ನನ್ನ ಇಡೀ ತಂಡಕ್ಕೆ ಎಲ್ಲರೂ ಹೆಸರು ತಗೊಂಡು ಸಮಯ ತುಂಬ ಆಗ್ಬಿಡುತ್ತೆ ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ ಎಲ್ಲರೂ ಅಷ್ಟು ಸಪೋರ್ಟಾಗಿ ನಿಂತಿದ್ದಾರೆ ನನ್ನನ್ನು ತಡ್ಕೊಂಡಿದ್ದಾರೆ ಸಾಕಷ್ಟು ಸಲ ಕಾಟ ಕೊಟ್ಟಿದ್ದೀನಿ ಬೈದಿದ್ದೀನಿ ಏನೇನೋ ಮಾಡಿದ್ವಿ ಪಾಪ ಅವರಿಗೂ ತುಂಬ ಚೆನ್ನಾಗಿ ಬೈಕೋ ಬೈಕೋಬೇಡಿ ಅಂತ ಕೇಳ್ತಿ ಹೇಳ್ಬಿಡ್ತೀನಿ ಎಲ್ರಿಗೂ ಎಲ್ಲ ಸಿನಿಮಾಗೋಸ್ಕರನೇ ಬಟ್ ಅಟ್ ದಿ ಸೇಮ್ ಟೈಮ್ ನೀವೆಲ್ಲರೂ ಅರ್ಥ ಮಾಡ್ಕೊಂಡು ಜೊತೆಗೆ ನಿಂತಿದ್ದಕ್ಕೆ ನಾನು ತಲೆಬಾಗಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತೀನಿ ಹೀಗೆ ಜೊತೆಗಿರೋಣ ಹೀಗೆ ಜೊತೆಗೆ ಸಿನಿಮಾ ಮಾಡ್ಕೊಂಡಿರೋಣ ಅಂತ ಕೇಳ್ಕೊಡ್ತೀನಿ ಇರ ಕಂಡ ಜಯವಾಗಲಿ ಸಕ್ಸೆಸ್ ಮೀಟಲ್ ಸಿಗೋಣ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ